To my channel. First time channel ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಈಗೆಲ್ಲ ಸಂಕ್ರಾಂತಿ ಹಬ್ಬ ಬಂದಿದೆಯಲ್ವಾ, ಎಳ್ಳು ಬೆಲ್ಲ ಮನೇಲೆ ಹೇಗೆ ರೀತಿ ಮಾಡ್ಕೊಳ್ಳೋದು, ಅದೇನು ಮನೇಲೆ ಮನೇಲಿರೋ ಪದಾರ್ಥದಲ್ಲೇ ಮಾಡ್ಕೊಳ್ಳುವಂಥದ್ದು. ಸುಮ್ಮನೆ ಇವಾಗ ಮಾಡೋಕ್ಕಾಗದೇ ಇದ್ರೆ ಹೋಗಿ ತಗೊಂಡ್ಬಿಡ್ತೀವಿ. ಮನೇಲೇ ಇರುತ್ತಲ್ವಾ, ಕಡಲೆಕಾಯಿ ಬೀಜ ಇರುತ್ತೆ, ಹುರ್ಗಡ್ಲೆ ಇರುತ್ತೆ, ಎಳ್ಳಿರುತ್ತೆ. ಅದಕ್ಕೆ ಬೇಕಾದ್ರೆ ಇದನ್ನೊಂದು ತಗೊಂಬಂದ್ಬಿಟ್ಟು ಕಟ್ ಮಾಡಿ ಮಿಕ್ಸ್ ಮಾಡ್ಕೊಂಡ್ರೆ ಒಂಥರ ನಾವೇ ಮಾಡಿದ್ದೀವಿ ಅನ್ನೋದೊಂದು ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡೋದು ಅಂತ. ಈಗ ಕೊಬ್ಬರಿ ತಗೊಂಡಿದ್ದೀನಿ. ಕೊಬ್ಬರಿ ನೋಡ್ಬಿಟ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಒಬ್ರು ಏನು ಮಾಡ್ತಾರೆ, ಈ ಸಿಪ್ಪೆನೆಲ್ಲ ಸೂರ್ಬಿಡ್ತಾರೆ, ಇದೆಲ್ಲ ತೆಗೆದ್ಬಿಟ್ಟು ಹಾಕ್ತಾರೆ. ನಾನು ಇದೇನು ತೆಗಿಯಲ್ಲ, ಮಾಮೂಲಿ ಹಾಗೆ ಕಟ್ ಮಾಡ್ಕೋತೀನಿ. ಬೆಲ್ಲ ಬೆಲ್ಲ ಹಾಕೋಬೇಕು. ಮಾಮೂಲಿ ಇದನ್ನ ಸಣ್ಣ ಸಣ್ಣದಾಗಿ, ಕೆಲವರು ಮನೇಲಿ ಇರೋರು ಇದನ್ನೆಲ್ಲ ಹಿಂಗೆ ಸಿಪ್ಪೆ ಎಲ್ಲ ಸಿ ತೆಗೆದ್ಬಿಟ್ಟು ಅಂದ್ರೆ ಕಪ್ಪು ಕಾಣಿಸ್ಲೇಬಾರ್ದು ಅಂತ ಹಾಕ್ತಾರೆ. ನಾನೇನು ಅದಕ್ಕೆ ತೆಗಿತಾ ಇಲ್ಲ, ಮಾಮೂಲಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋತೀನಿ ಅಷ್ಟೇ. ಇದನ್ನ ಕಟ್ ಮಾಡ್ಬಿಟ್ಟು ಸ್ವಲ್ಪ ಉರಿ ಇದನ್ನೆಲ್ಲ ಹುರ್ಕೊಳ್ಳೇಬೇಕು. ಇದು ತೆಂಗಿನಕಾಯಿಯನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಆಮೇಲೆ ಇದನ್ನೆಲ್ಲ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು, ಜಾಸ್ತಿ ಸೀಸಕ್ಕೆ ಹೋಗ್ಬಾರ್ದು. ಆಮೇಲೆ ಸೀಸ್ಬಿಟ್ರೆ ಏನಾಗುತ್ತೆ, ಕಪ್ಪು ಕಪ್ಪಗಾಗ್ಬಿಡುತ್ತೆ. ಆಮೇಲೆ ನಾವು ಮಿಕ್ಸ್ ಮಾಡಿದಾಗೆಲ್ಲ ಕರ್ಕರ್ಗೆ ಕಾಣಿಸುತ್ತೆ, ಚೆನ್ನಾಗಿರಲ್ಲ ನೋಡೋಕ್ಕೆ. ಹಾಗಾಗಿ ಸಣ್ಣ ಉರಿಲೇ ನಿಧಾನಕ್ಕೆ ಟೈಮ್ ತಗೊಳುತ್ತೆ, ಹುರ್ಕೋಬೇಕಷ್ಟೇನೆ. ಆರಾಮಾಗಿ ಒಂದಷ್ಟು ಮಾಡಿ ಇಟ್ಕೊಂಡ್ರೆ ನಮ್ಗೆ ಒಂಥರ ಖುಷಿ. ಅಂಗಡಿಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ಈಗ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗಲ್ಲ ಬಿಡಿ. ಇವಾಗ ಒಂದು ಐವತ್ತು ರೂಪಾಯಿಗೆ ಒಂದಿಷ್ಟು ತರ್ತೀವಿ ಅನ್ಕೊಳ್ಳಿ, ಅದನ್ನ ಮಾಡ್ಕೊಂಡು ತಿನ್ನೋಕೆ ಅವ್ರಿಗೆ ಇವ್ರಿಗೆ ಕೊಡೋಕ್ಕೆ ಸಾಕಾಗಲ್ಲ. ಈಗ ನಾವೇ ಒಂಚೂರು ಹೆಚ್ಚು ಕಮ್ಮಿ ಹಾಕೊಂಡು ಮಾಡ್ಕೊಂಡ್ರೆ ಜಾಸ್ತಿ ಇರುತ್ತೆ, ಓಡಾಡ್ಕೊಂಡು ತಿನ್ಬೋದು. ನಾವು ಎಳ್ಳು ಬೆಲ್ಲ ಬೀರೋದಕ್ಕೆ ಅಂತಲ್ಲ, ತಿನ್ನೋಕೆ ನಾವು ಏನು ಎಳ್ಳು ಬೆಲ್ಲ ಬೀರಲ್ಲ, ನಾವ್ ಈ ರೀತಿ ಮಾಡ್ಕೊಂಡು ತಿನ್ನಕ್ಕೆ ಅಂತ ಮಾಡ್ಕೋತೀವಿ ಅಷ್ಟೇ. ಇವಾಗೆಲ್ಲ ಆಚೆ ಹೋಗಿ ತಗೊಳ್ಳೋ ಬದಲು ಹೀಗೆ ಮಾಡ್ಕೊಳ್ಳೋಣ ಅಂತ. ಆ ಸಕ್ಕರೆ ಹೆಚ್ಚಿದ್ದು ನಾನು ಸುಮ್ಮನೆ ಸಿಂಪಲ್ ಆಗಿ ಒಂದಿಷ್ಟು ಮಾಡಿದ್ದೀನಿ. ಅದು ಸಕ್ಕರೆ ಪಾಕದ ಅಷ್ಟು ನೀಟಾಗಿ ಬಂದಿಲ್ಲ, ಅದನ್ನು ತೋರಿಸ್ತೀನಿ ಆಮೇಲೆ. ಅದು ಶಿಷ್ಯಾಗ್ಲೇ ಆಗಿದೆ. ಇವಾಗ ಇದನ್ನ ಸದ್ಯಕ್ಕೆ ಇವಾಗ ಕೊಬ್ಬರಿ ಕಟ್ ಮಾಡ್ಕೊತೀನಿ ಸಣ್ಣ ಸಣ್ಣದಾಗಿ. ಈ ಥರ ಸಣ್ಣ ಸಣ್ಣದಾಗಿ ನಿಮ್ಗೆ ಎಷ್ಟು ಸೈಜ್ ಬೇಕು ನೋಡಿಕೊಂಡು ಸಣ್ಣ ಸಣ್ಣದಾಗಿ. ಆ ಸಿಪ್ಪೆನ ತೆಗಿಯೋದೇನು ಬೇಡ, ಕೆಲವರು ತೆಗಿತಾರೆ, ಹಂಗಾಗಿ ನಾನೇನು ತೆಗಿತಾ ಇಲ್ಲ, ಅದೇನು ತೆಗಿಯೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಸುಮ್ಮನೆ ಅದು ಒಂಥರ ಕಪ್ಪು ಕಾಣಿಸುತ್ತೆ ಅಂತ ಬೇಡ ಅಂತಾರೆ. ನಾನೇನು ಅದು ತೆಗಿತಾ ಇಲ್ಲ, ನಾವೇ ತಿನ್ನೋಕ್ಕೆ ಅಲ್ವಾ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದೇನು ತೆಗಿತಾ ಇಲ್ಲ ನಾನು. ನೋಡಿ, ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಅದು ನೀವು ಎಷ್ಟು ಹಾಕ್ತೀರಾ ಅದ್ರ ಮೇಲೆ ತಗೊಳ್ಳಿ. ಇವಾಗ ನೀವು ಎಷ್ಟು ತಗೋತೀರಾ, ನಾನೆಲ್ಲ ನೋಡಿ ಒಂದೊಂದು ಕಪ್ನಷ್ಟು ತಗೊಂಡಿದ್ದೀನಿ. ಅದ್ರ ಮೇಲೆ ನೀವು ಒಂದೊಂದು ಕಪ್ ತಗೊಂಡ್ರೆ ಒಂದು ಕಪ್ ಹಾಕೊಳ್ಳಿ, ಇಲ್ಲ ಕಮ್ಮಿ ಹಾಕೋತೀನಿ ಅಂದ್ರು ಒಂದು ಅರ್ಧ ಕಪ್ ಹಾಕೊಳ್ಳಿ. ಆ ಥರ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾಡೋದ್ರಲ್ಲಿ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಏನು ನಾವು ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಕ್ವಾಂಟಿಟಿ ಅಂತ ಏನೂ ಇಲ್ಲ. ನೀವೆಲ್ಲ ಒಂದೊಂದು ಕಪ್ ತಗೊಂಡು ಮಿಕ್ಸ್ ಮಾಡ್ಕೊಂಡ್ರು ಸಾಕು. ಇದು ಜೀರಿಗೆ ಮತ್ತು ಇದು ಒಂದು ಮೂವತ್ತು ರೂಪಾಯಿಗೆ ತಂದಿದ್ದೀವಿ ಎರಡನ್ನು. ಜೀರಿಗೆ ಮತ್ತು ಇದೊಂದು ಸಕ್ಕರೆದಿರುತ್ತಲ್ಲ ಸಣ್ಣ ಸಣ್ಣದು ಅದು, ಇದು ಮಿಕ್ಸ್ ಮಾಡ್ಕೊಂಬಿಟ್ರೆ ಮನೇಲಿ ಎಳ್ಳು ಬೆಲ್ಲ ರೆಡಿ ಆಗೋಯ್ತು. ಬೀರ್ಬೇಕು ಅನ್ನೋರು ಈ ಥರ ರೆಡಿ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಒಂದು ಪ್ಯಾಕೆಟ್ ಮಾಡ್ಕೋಬೋದು. ಪ್ಯಾಕೆಟ್ಗಳು ಸಿಗುತ್ತೆ. ಸುಮ್ಮನೆ ನೀವು ಅಂಗಡಿಲಿ ಅಷ್ಟೊಂದು ದುಡ್ಡು ಕೊಡೋ ಬದಲು ಇವಾಗ ಕಡಲೆಕಾಯಿ ಬೀಜನೂ ಮನೇಲಿರುತ್ತೆ, ಹುರ್ಗಡ್ಲೆ ಇರುತ್ತೆ, ಕೊಬ್ಬರಿ ಇರುತ್ತೆ, ಎಳ್ಳು ಒಂದು ಇದ್ದರೆ ಇರುತ್ತೆ, ಇಲ್ಲಾಂದ್ರೆ ತಗೊಬಂದ್ಬಿಟ್ಟು ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ. ಮಾಡ್ತೀವಿ ಅಂತ ಮನಸ್ಸು ಮಾಡ್ಬೇಕಷ್ಟೇ. ಯಾವುದೇ ತಿಂಡಿ ಆದರೂ ಅಷ್ಟೇ, ನಾವು ಮನೇಲಿ ಮಾಡ್ಕೊಂಡು ತಿಂದರೆ ಒಂಥರ ಚೆನ್ನಾಗಿರುತ್ತೆ. ಹೊರಗಡೆ ಮಾಡೋದನ್ನ ನೋಡಿದ್ರೆ ಇನ್ನೊಂದ್ಸಲ ತಿನ್ನಲೇಬಾರ್ದು. ಹೆಂಗೆ ಹೆಂಗೆ ಮಾಡಿರ್ತಾರೋ. ಇವಾಗ ಅವ್ರ ಅಡುಗೆ ಮನೆಗಳು ಹೆಂಗೆ ಹೆಂಗೆಂಗಿರುತ್ತೋ ಏನೋ ಒಂದೊಂದು ಕೆಲವೊಂದು ಇವಾಗ ಯೂಟ್ಯೂಬಲ್ಲೆಲ್ಲ ತೋರಿಸ್ತಾ ಇರ್ತಾರಲ್ವ, ಅದು ನೋಡಿದಾಗ ನನಗಂತೂ ಹೊರಗಡೆ ಏನೂ ತಿನ್ನಬಾರ್ದು ಅನ್ಸುತ್ತೆ ಫ್ರೆಂಡ್ಸ್. ಯಾಕೆಂದರೆ ಎದುರುಗಡೆ ಮಾಡಿದ್ರೆ ಒಂಥರ, ಹೊರಗಡೆ ಮಾ ಒಳಗಡೆ ಮಾಡಿ ತಂದು ಕೊಡ್ತಾರಲ್ವ, ಒಳಗಡೆ ಹೆಂಗೆ ಹೆಂಗೆ ಮಾಡಿರ್ತಾರೋ ಏನೋ. ಆಮೇಲೆ ಕೇರ್ಲೆಸ್, ಅಯ್ಯೋ ಯಾರೋ ತಿಂತಾರೆ ಬಿಡಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಹೆಂಗೆ ಹೆಂಗೆ ಕಚ್ಚ ಪಿಚ್ಚನೆ ಏನೇನೋ ಹಾಕ್ತಾರೆ, ಏನೇನೋ ಮಾಡಿ ತಂದು ಕೊಡ್ತಾರೆ. ಉದಯದ ಕೆಲಸ. ಅದೇ ನಾವು ಹಂಗೆ ಮಾಡೋಕ್ಕಾಗುತ್ತೆ ಮನೇಲಿ? ಹಾಂ, ನೀಟಾಗಿ ಮಾಡ್ಕೊಳ್ಳೇಬೇಕು. ಹಾಗಾಗಿ ಮನೇಲಿ ಮಾಡ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ನನಗೆ ಇವಾಗ ಅರ್ಧ ಸುಮಾರು ನೋಡಿ ನೋಡಿ ಹೊರಗಡೆ ತಿನ್ನೋಕೆ ಇಷ್ಟನೇ ಆಗಲ್ಲ. ಎಲ್ಲೋ ಎಮರ್ಜೆನ್ಸಿ ಆಗೋದೇ ಇಲ್ಲ ಅನ್ನುವಾಗ ಮಾತ್ರ ಆಚೆ ತಿನ್ನೋದು. ಇಲ್ಲ ಅಂದರೆ ನಾನು ನಾನು ಒಬ್ಬಳೇ ಹೋದ್ರಂತೂ ತಿನ್ನೋಕೆ ಹೋಗಲ್ಲ ಫ್ರೆಂಡ್ಸ್. ಹೊರಗಡೆ ಹೋಟ್ಲಿಗಾಗಲಿ ಅಂದರೆ ಇದು ಕ್ಯಾಂಟೀನ್ಗಾಗಲಿ ನಾನು ಎಲ್ಲೂ ಹೋಗಲ್ಲ. ನಮ್ಮ ಹುಡುಗರಿದ್ರೆ ಅವ್ರಿಗೋಸ್ಕರ ಹೋಗ್ತೀನಿ ಅಷ್ಟು ಬಿಟ್ಟರೆ, ಇಲ್ಲ ನಾವು ಮನೇಲೆ ಏನಾದರೂ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ. ಚಪಾತಿ ಇಲ್ಲ ಚಿತ್ರಾನ್ನ ಇಲ್ಲ ಇಡ್ಲಿ ದೋಸೆ ಆ ಥರ ಏನಾದರೂ ಮನೇಲೆ ಒಂದು ಜಾಸ್ತಿ ಅಭ್ಯಾಸ ನಮ್ಗೆ ಆ ಥರ. ಎಲ್ಲೇ ಹೊರಗಡೆ ಹೋದ್ರು ನಾವು ಮನೆ ತಿಂಡಿನೇ ರೆಡಿ ಮಾಡ್ಕೊಂಡು ಹೋಗೋ ಅಭ್ಯಾಸ ನಮಗೆ. ಎಲ್ಲೋ ಎಮರ್ಜೆನ್ಸಿ ಇವಾಗ ಒಂದೊಂದ್ಸಲ ಮಾಡೋಕ್ಕಾಗಲ್ಲ, ಟೈಮ್ ಸಿಗಲ್ಲ ಅಂತ ಅಂದಾಗ ಮಾತ್ರ ನಾವು ಆ ಥರ ಮಾಡ್ಕೊಳ್ಳೋದು. ನೀವು ಅಷ್ಟೇ ಆದಷ್ಟು ಮನೇಲೇ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಏನಿಲ್ಲ, ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಅದೇ ಕೆಲಸ ಕೆಲಸ ಇರೋರು ಅಂತ ಯೋಚನೆ ಮಾಡೋದಾದರೆ ಆಗಲ್ಲ. ಆದರೂ ಇವಾಗ ನಮಗೂ ಟ ಕೆಲಸ ಇದೆ, ನನಗೇನು ಕೆಲಸ ಇಲ್ಲ ಅಂತಲ್ಲ, ನನಗೂ ಟೈಲರಿಂಗ್ ಕೆಲಸ ತುಂಬಾ ಇದೆ. ಹಬ್ಬದ ಬಟ್ಟೆಗಳು ಈಗ ಇಷ್ಟು ಬೆಳಗ್ಗೆಯಿಂದ ಇಷ್ಟೊತ್ತವರೆಗೂ ಹೊಲ್ದು ಬಿಟ್ಟು ಈಗ ಬಂದಿದ್ದೀನಿ. ಇದು ಹೆಂಗಿದ್ರು ಮಾಡ್ತಾ ಇದ್ನಲ್ವಾ, ಹಾಗಾಗಿ ವಿಡಿಯೋ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಆಮೇಲೆ ಅಡುಗೆ ಬೇರೆ ಮಾಡಬೇಕಲ್ವಾ, ಹಾಗಾಗಿ ಅದು ಕೆಲಸನ ಮಾಡ್ಕೋಬೇಕು ಇವಾಗ. ಇವಾಗ ಮುಗಿಸ್ಕೊಂಡು ತಿರ್ಗಾ ಮತ್ತೆ ನೈಟ್ ಕುತ್ಕೋತೀನಿ. ನೈಟ್ ಒಂದು ಎರಡು ಅವರ್ ಮೂರು ಅವರ್ ಮಾಡ್ಕೋತೀನಿ, ತಿರ್ಗಾ ಇನ್ನು ಬೆಳಗ್ಗೆ ಆ ಥರ. ನಾವು ಅದ್ರ ಜೊತೆಗೆ ಈಗ ಮನೆ ಕೆಲಸನೂ ಮಾಡಬೇಕು, ಅಂಗಡಿ ಕೆಲಸನೂ ಮಾಡ್ಕೋಬೇಕು. ಹಾಗಾಗಿ ಎರಡೂ ಮೇಂಟೈನ್ ಮಾಡ್ತೀವಿ. ಹಾಗೆ ಮಾಡ್ತೀವಿ ಅನ್ನೋ ಇದ್ದಿದ್ರೆ ಮಾಡ್ಬೋದು, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇವಾಗ ಇದನ್ನೆಲ್ಲ ಹುರಿದು ಬಿಟ್ಟು ಮಿಕ್ಸ್ ಮಾಡಿಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹೇಳ್ದಂಗೆ ಮನೇಲಿ ಮಾಡ್ಕೊಂಡು ತಿಂತೀವಿ ಅಂದರೆ ಏನೋ ಒಂಥರ ಖುಷಿ, ಅಯ್ಯೋ ನಾವೇ ಮಾಡ್ಕೊಂಡಿದೀವಿ ಅನ್ನೋದು ಏನೋ ಒಂಥರ. ಇವಾಗ ಹೇಳಿದೆ ಅಯ್ಯೋ ನಾವೇ ಮಾಡಿದ್ವಪ್ಪ ಹಾಂ ತಗೊಳ್ಳಿ ಚೆನ್ನಾಗಿದೆ ಅಂತ ಕೊಡೋಕ್ಕೇನೆ ಒಂಥರ ಖುಷಿ ಆಗುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನೋಡಿ. ಫಸ್ಟ್ ಇವಾಗ ಕಟ್ ಮಾಡ್ಕೊಂಡಾಯ್ತು, ಇನ್ನು ಇವಾಗ ಇದೆಲ್ಲ ಹುರ್ಕೊಳ್ಳೋಣ ಬನ್ನಿ. ಈಗ ಒಂದೊಂದೇ ಹುರ್ಕೊಳ್ಳೋಣ ನೋಡಿ ಫ್ರೆಂಡ್ಸ್. ಇದು ಸಣ್ಣ ಉರಿಲೇ ಹುರ್ಕೋಬೇಕು, ಜಾಸ್ತಿ ಉರಿ ಮಾಡ್ಕೊಂಡ್ಬಿಟ್ರೆ ಸಿದೋಗ್ಬಿಡುತ್ತೆ. ಫಸ್ಟ್ ಉರಿ ಜಾಸ್ತಿ ಇರಲಿ, ಆಮೇಲೆ ಉರಿತಾ ಉರಿತಾ ಸಣ್ಣ ಮಾಡ್ಕೋಬೇಕು, ಸೀದೋಗ್ಬಾರ್ದು ಅದು ಎಲ್ಲ ಕುತ್ಕೊಂಡೋಗುತ್ತೆ. ಹಿಂಗೆ ಸಣ್ಣ ಉರಿಲೇ ಉರಿಕೋ ಹುರ್ಕೋಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು, ಯಾಕಂದ್ರೆ ಎಲ್ಲ ಸೂರಿದಾದ್ರೆ ಕಪ್ಪು ಕಪ್ಪಗಾಗುತ್ತೆ, ಹಂಗೆ ಆಗ್ಬಾರ್ದು. ಸಣ್ಣ ಉರಿಲೇ ಹುರಿದು ಸಿಪ್ಪೆ ಎಲ್ಲ ತೆಗೆದ್ರೆ ತಿನ್ನಕ್ಕೆ ಬಹಳ ಕ್ರಿಸ್ಪಿ ಆಗಿರ್ಬೇಕು, ಆ ಥರ ಸಣ್ಣ ಉರಿಲೇ ಹುರ್ಕೋಬೇಕು. ನಾವು ಅದ್ರ ಜೊತೆ ತಿಂದಾಗ ಕ್ರಿಸ್ಪ್ನೆಸ್ ಇರಬೇಕು, ಆ ಥರ. ಜಾಸ್ತಿ ಇದಾಗೋದ್ರೆ ಸೀದೋಗ್ಬಿಡುತ್ತೆ, ಒಳಗೆಲ್ಲ ಕ್ರಿಸ್ಪ್ನೆಸ್ ಇರಲ್ಲ. ಅದಕ್ಕೋಸ್ಕರ ಸಣ್ಣ ಉರಿಲೇ ಹುರಿಬೇಕು.
ಉರಿ ಸಣ್ಣ ಮಾಡ್ಕೊಂಡೆ ಹುರ್ಕೋಬೇಕಾಗುತ್ತೆ, ಜಾಸ್ತಿ ಮಾಡ್ಕೋಬಾರ್ದು. ನೋಡಿ, ಸಣ್ಣ ಉರಿ ಮಾಡ್ಕೊಂಡು ಈ ತರ ಹುರ್ಕೋಬೇಕು. ನಾವು ಸಣ್ಣ ಮಾಡ್ದಂಗೆ ಇದು ಹುರಿದಂಗೆ ಸಿಪ್ಪೆಲ್ಲ ಅದೇ ಓಪನ್ ಆಗ್ಬಿಡುತ್ತೆ. ಕಮ್ಮಿ ಇಟ್ಕೊಂಡ್ರೆ, ಉರಿ ಕಮ್ಮಿ ಇಟ್ರೆ ಅದಾಗಿ ಅದೇ ಓಪನ್ ಆಗುತ್ತೆ ಸಿಪ್ಪೆ, ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಜಾಸ್ತಿ ಉರಿ ಆದ್ರೆ ಏನಾಗುತ್ತೆ, ಸೀದೋಗುತ್ತೆ, ಸರಿಯಾಗಿ ಫ್ರೈ ಆಗಲ್ಲ, ಸೀದೋಗ್ಬಿಡುತ್ತೆ. ಇದ್ರಲ್ಲಿ ಅದೇ ಮೇನು, ನೋಡಕ್ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಸ್ವಲ್ಪ ಸೀಸ್ತಾನೆ ಮಾಡ್ಕೋಬೇಕು. ಯಾವ್ದಾದ್ರು ಅಷ್ಟೇ. ನೀವು ಕೊಬ್ಬರಿಲೂ ಬೇಕಾದ್ರೆ ಮೇಲ್ಗಡೆ ಅದು ಕಾಣಿಸ್ಬಾರ್ದು ಅಂದ್ರೆ ತೆಗಿಬೋದು, ತೊಂದ್ರೆ ಏನಿಲ್ಲ. ಬೇಕು ಅಂದ್ರೆ ಅದನ್ನ ಮೇಲ್ ಚಿಗುರ್ನೆಲ್ಲ ಒರ್ದ್ಬಿಟ್ಟು ಇಲ್ಲ ತುರಿದ್ಬಿಟ್ಟು ಈ ತರ ಮಾಡ್ಕೋಬೋದು. ಅದನ್ನು ಮಾಡ್ತೀವಿ ಅಂದ್ರೆ ನನ್ಗೆ ಅದೇನೋ ಇಷ್ಟ ಇಲ್ಲ, ಅದೆಲ್ಲ ತೆಗಿಯೋದೇನಕ್ಕೆ, ತಿನ್ನೋದೇ ಅಲ್ವಾ. ಅಂದ್ರೆ ನೋಡಕ್ ಚೆನ್ನಾಗಿಲ್ಲ, ಬೇರೆಯವ್ರು ಕೊಡೋದಾದ್ರೆ ಮಾಡ್ಬೋದು, ನಾವ್ ನಾವೇ ತಿನ್ನೋದಲ್ವಾ, ಅದಕ್ಕೋಸ್ಕರ ನಾನೇನದು ಹ್ಮ್ ತೆಗಿಲಿಲ್ಲ ಸಿಪ್ಪೆ. ನೀವು ಬೇಕಾದ್ರೆ ಬೇರೆಯವ್ರು ಕೊಡ್ತೀವಿ ಇಲ್ಲ ಎಳ್ಳು ಬೀರ್ತೀವಿ ಅನ್ನೋರು ಅದನ್ನ ತೆಗೆದು ಬಿಟ್ಟು ಮಾಡ್ಕೋಬೋದು, ತೊಂದ್ರೆ ಏನಿಲ್ಲ. ನೋಡಿ, ಅದೇ ಬಾಯಿ ಬಿಟ್ಕೋತಾ ಇದೆ, ಆ ತರ ಆಗ್ಬೇಕು. ಸಣ್ಣ ಉರಿಲೇ ಚೆನ್ನಾಗಿ ಮಾಡ್ಕೋಬೇಕು. ಇದು ಎಳ್ಳು, ಎಳ್ಳು ಅಷ್ಟೇ ಬೇಗನೆ ಆಗ್ಬಿಡುತ್ತೆ. ಇದೊಂದೇ ಕಡಲೆಕಾಯಿ ಬೀಜ ಒಂದೇ ನಿಮ್ಗೆ ಒಂದ್ ಸ್ವಲ್ಪ ಟೈಮ್ ತಗೊಳ್ಳೋದು. ಎಳ್ಳು ಹುರ್ಗಡ್ಲೆ ಏನೋ ಅಷ್ಟು ಟೈಮ್ ಬೇಕಾಗಿಲ್ಲ ಅದಕ್ಕೆ. ಸುಮ್ಮನೆ ಹಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಈ ಬಿಸಿ ಇರುತ್ತಲ್ಲ, ಆ ಬಿಸಿಲೇ ತಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ತೊಂದ್ರೆ ಏನಿಲ್ಲ. ಹ್ಮ್ ಇದು ಆರದ್ಮೇಲೆ ನೋಡಿ ಅದೇ ಓಪನ್ ಆಗ್ಬಿಡುತ್ತೆ. ನೋಡಿ, ಎಲ್ಲ ಅದೇ ಓಪನ್ ಆಗುತ್ತೆ. ಸಣ್ಣನೇ ಇದೆ ಉರಿ. ಈ ತರ ಹುರಿದ್ಬಿಟ್ಟು ಹಾಗೆ ಇಟ್ಬಿಡ್ಬೇಕು. ಬಿಸಿಲೇ ಸ್ವಲ್ಪ ಅದು ಚೆನ್ನಾಗಿ ಇದಾಗುತ್ತೆ. ಆಮೇಲೆ ಬಿಸಿ ತಣ್ಣಗಾದ್ಮೇಲೆ ನಾವು ಆ ಸಿಪ್ಪೆ ಎಲ್ಲಾನು ತೆಗಿಬೇಕಾಗುತ್ತೆ. ಅವಾಗ ಅದನ್ನ ಎರಡೆರಡು ಭಾಗ ಮಾಡ್ಕೊಂಡು ಕಡಲೆಕಾಯಿ ಬೀಜನ ಮಾಡ್ಕೋಬೇಕು. ಎಣ್ಣೆ ಹಾಕೋಬೇಕು ನೋಡಿ ಫ್ರೆಂಡ್ಸ್. ಇನ್ನು ಜಾಸ್ತಿ ಇದು ಮಾಡಿದ್ರೆ ಸೀದೋಗ್ಬಿಡುತ್ತೆ, ತೆಗೆದು ಬಿಡ್ತಾ ಇದ್ದೀನಿ. ಇದು ಆರ್ಬೇಕು, ಬಿಸಿ ಆದ್ಮೇಲೆ ಹ್ಮ್ ಆಮೇಲೆ ಮತ್ತೆ ಅದು ಸಿಪ್ಪೆ ಎಲ್ಲ ತೆಗಿಯೋದು. ಈಗ ಇದಕ್ಕೆ ಎಳ್ಳು ಹಾಕೋತೀನಿ. ಎಳ್ಳು ಕ್ಲೀನ್ ಮಾಡಿರೋದು ಎಳ್ಳು, ಬಿಳಿ ಎಳ್ಳು. ಇದೇನೆಲ್ಲ ಎಳ್ಳು ಬೇಗನೆ ಇದಾಗ್ಬಿಡುತ್ತೆ ಎಳ್ಳು ಅಷ್ಟೇನೆ. ಹ್ಮ್ ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ ಎಳ್ಳು. ಹ್ಮ್ ಹಾಗೆ ಚಿಟಪಟ ಅಂತ ಇದ್ದೀನಿ, ಬಿಸಿಗೆನೆ ಇದಾಗ್ಬಿಡುತ್ತೆ ಎಳ್ಳು. ಹಾ ಬಿಸಿನೇ ಸಾಕು, ಇನ್ನೇನು ನಮ್ಗೇನು ಜಾಸ್ತಿ ಉರಿ ಏನಿಲ್ಲ. ಹ್ಮ್ ಚಿಟಪಟ ಅಂತ ಇದೆ ನೋಡಿ.
ಈಗ ಎಳ್ಳಲ್ಲಿ ಬರ್ಫಿ ಮಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಎಳ್ಳು ಬರ್ಫಿ ಬೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ. ನೋಡೋಣ ಮುಂದಕ್ಕೆ ಮಾಡೋಣ, ಎಳ್ಳಿದೆ ಅದೇ ಮಾಡ್ಬೇಕಷ್ಟೇ, ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಆಮೇಲೆ ಕಡುಬು ಮಾಡ್ತಾರೆ, ಆಮೇಲೆ ಮಾಮೂಲಿ ಹೋಳಿಗೆ ಇದನ್ನೇ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಹೋಳಿಗೆ ಹೂರಣ ಮಾಡ್ಕೊಂಡು ಮಾಡ್ತಾರೆ. ಹೀಗೆ ಸುಮಾರು ಥರ ಐಟಮ್ ಮಾಡ್ಬೋದು ಎಳ್ಳಲ್ಲೂ. ಅದೇ ಎಳ್ಳು ಸ್ವಲ್ಪ ಈಟು ಫ್ರೆಂಡ್ಸ್, ಪ್ರೆಗ್ನೆಂಟ್ ಇರೋರೆಲ್ಲ ತಿನ್ನ ತಿನ್ನಬಾರ್ದು. ಇದು ಪಪಾಯ, ನುಗ್ಗೆ ಸೊಪ್ಪು ಇವೆಲ್ಲ ಸ್ವಲ್ಪ ಪ್ರೆಗ್ನೆಂಟ್ ಇರೋರು ಅವಾಯ್ಡ್ ಮಾಡಬೇಕು. ಹ್ಮ್ ಕೆಲವ್ರು ಗೊತ್ತಿರುತ್ತೆ, ಕೆಲವ್ರು ಗೊತ್ತಿರಲ್ಲ, ತಿನ್ಬಾರ್ದು ಅಂತಾರೆ. ಅದನ್ನ ಇದನ್ನ ಎಳ್ಳನ್ನ ನಾವು ತಿಂದ್ರು ಸ್ವಲ್ಪ ತೀಟು, ಡೇಟೆಲ್ಲ ಬೇಗ ಆಗೋಗ್ತೀವಿ. ಸೊ ನೀವೇನಾದ್ರೂ ಎಲ್ಲಾದ್ರೂ ಹೋಗ್ಬೇಕು ಅಂದಾಗ ಈ ಥರ ಎಳ್ಳನ್ನು ತಿಂದುಬಿಟ್ರೆ ಬೇಗ ಡೇಟ್ ಆಗ್ಬಿಡ್ತೀರ. ನೋಡಿ ಇದಾಯ್ತು, ಇದು ಸುರ್ಕೋತಾ ಇದ್ದೀನಿ. ಇವಾಗ ಈ ಬಿಸಿಲೇ ಹುರ್ಗಡ್ಲೆನು ಬಿಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಇದು ಆಲ್ರೆಡಿ ಹುರಿದ್ಬಿಟ್ಟೆ ಇದು ಮಾಡಿರೋದ್ರಿಂದ ಏನು ಜಾಸ್ತಿ ಹುರಿಬೇಕಾಗಿಲ್ಲ. ಹಿಂಗೆ ಹಾಕ್ಬಿಟ್ಟು ಕೊಬ್ಬರಿಕಾಯಿ ಏನು ಬೇಡ, ಯಾಕಂದ್ರೆ ಆಲ್ರೆಡಿ ಅದು ಕಪ್ಪಗಿದೆ, ಅದನ್ನು ತಿರ್ಗಾ ಇದು ಮಾಡಿ ಏನು ಕಪ್ಪಗೆ ಇರೋದನ್ನ ತೆಗೆಯೋದೇನು ಬೇಡ, ಇನ್ನು ಕಪ್ಪಗಾಗ್ಬಿಡುತ್ತೆ, ಅದೇನು ಹುರಿಯೋದೇನು ಬೇಡ. ಇವಾಗ ಇದು ಆಮೇಲೆ ಬೆಲ್ಲನೂ ಅಷ್ಟೇ, ಇದೆಲ್ಲ ಆರಿದ ಮೇಲೆ ಬೆಲ್ಲ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬಿಸಿಲು ಹಾಕ್ಬಾರ್ದು ಬೆಲ್ಲನ, ಕಂತ್ಕೊಂಡ್ಬಿಡುತ್ತೆ. ತಣ್ಣಗಾದ್ಮೇಲೆ ಎಲ್ಲ ಆದ್ಮೇಲೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಥರ ಫಸ್ಟ್ ಇವಾಗ ಇದು ಈ ಥರ ಈ ಬಿಸಿಲೇ ಸಾಕು, ಇನ್ನೇನು ಏನು ಮಾಡೋದು ಬೇಡ. ಈ ಬಿಸಿಲೇ ಆ ಬಿಸಿಯಲ್ಲೇ ಒಂದು ಸ್ವಲ್ಪ ಗರ್ಗರಿ ಆಗುತ್ತೆ, ಹಾಗೆ ಇರಲಿ ಅದು. ಇವಾಗ ಇದನ್ನು ರೆಡಿ ಆಗೈತೆ. ಈಗ ಬೆಲ್ಲ ಒಂಚೂರು ಪುಡಿ ಮಾಡ್ಕೋಬೇಕು, ಅಂದರೆ ಪೀಸ್ ಪೀಸ್ ಮಾಡ್ಕೋಬೇಕು ಬೆಲ್ಲ, ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಜಜ್ಜಕ್ಕಾಗಲ್ಲ, ಅದನ್ನ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಬೆಲ್ಲನೆಲ್ಲ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಇದು ಚಿಕ್ಕ ಚಿಕ್ಕ ಬೆಲ್ಲ ತಗೊಂಡಿದ್ದೀನಿ, ನೀವೆಲ್ಲ ದೊಡ್ಡದ್ರಲ್ಲೂ ತಗೋಬೋದು. ಇದು ಕಟ್ ಮಾಡ್ಕೋತಾ ಇದ್ದೀನಿ ಈ ಥರ ರೌಂಡ್ ರೌಂಡ್ ಶೇಪಲ್ಲಿ ಈ ಥರ ಚಾಕುಲಿ ತೆಂಗಿನಕಾಯಿ ಎಲ್ಲ ಕೆಚ್ತಾ ಇದ್ದೀನಿ. ಅಂದ್ರೆ ಜಾಸ್ತಿ ವೆಯ್ಟು ಹಾಕ್ಬಾರ್ದಲ್ವಾ, ಅದಕ್ಕೆ ನೋಡಿ. ಹ್ಞೂ ಈ ಥರ ಕಟ್ ಮಾಡ್ಕೊಂಡ್ರೆ ಸಾಕು. ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ಹ್ಞೂ ನಿಮ್ಗೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡ್ಕೋಬೋದು. ನಾನು ಇಷ್ಟು ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಸಿಪ್ಪೆ ತೆಗೆದು ಎರಡೆರಡು ಪಾಕ್ಲಿ ಮಾಡಿ ಇಟ್ಕೊಂಡಿದ್ದೀನಿ ಕಡಲೆಕಾಯಿ ಬೀಜನ. ನೋಡಿ ಈ ಥರ ಇರಬೇಕು, ಸೀದೋಗ್ಬಾರ್ದು. ನೀಟಾಗಿ ಈ ಥರ ಇರೋ ಉಂಡೆ ಉಂಡೆ ಇರುತ್ತೆ, ಅಂದರೆ ಎರಡು ಭಾಗ ಮಾಡ್ಕೊಳ್ಳಿ, ಅವಾಗ ಒಂಥರ ಚೆನ್ನಾಗಿರುತ್ತೆ. ಇವಾಗ ಸುಮ್ಮನೆ ಒಂದೊಂದೇ ಇದ್ರೆ ಜಾಸ್ತಿ ಇದಾಗಲ್ಲ, ಎರಡೆರಡು ಆದರೆ ಜಾಸ್ತಿ ಮಿಕ್ಸ್ ಆಗುತ್ತೆ ಅಂತ. ಇವಾಗ ಇದಕ್ಕೆ ಈ ಥರ ಸೀಸ್ಬಾರ್ದು, ಈ ಥರನೇ ಇರಬೇಕು. ಈಗ ನಾನು ಆಲ್ರೆಡಿ ನೋಡಿ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಬಾಯಿ ಸಿಕ್ತಾಗ. ಈ ಥರ ಹಾಕಿ. ಮತ್ತೆ ಬೆಲ್ಲ ಏನು ಅಂಟಂಟಾಗಿರೋದು ತಗೋಬೇಡಿ, ಡ್ರೈ ಆಗಿರ್ಬೇಕು ಆ ಥರ ಬೆಲ್ಲ ತಗೊಳ್ಳಿ. ಅಂಟಂಟು ಹಾಕ್ಬಿಟ್ರೆ ನೀವು ಕೈಗೆ ಅಂಟುತ್ತೆ, ಸರಿಯಾಗಿ ಇಟ್ಕೊಂಡು ತಿನ್ನೋಕ್ಕಾಗಲ್ಲ, ಒಳಗೆಲ್ಲ ಮೆಲ್ಟ್ ಆಗ್ಬಿಡುತ್ತೆ. ಈ ಥರ ಡ್ರೈ ಆಗಿರ್ಬೇಕು, ಆ ಥರ ಬೆಲ್ಲ ತಗೊಂಡು ಈ ಥರ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡು ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ನಾನು ಆಲ್ರೆಡಿ ಅದೇ ಹುರಿದಿಟ್ಟಿದ್ದೀನಲ್ಲ, ಇದು ಹ್ಮ್ ಎಳ್ಳು, ಬಿಳಿ ಎಳ್ಳು, ನೀವು ಕರಿ ಎಳ್ಳು ಹಾಕೋಬೋದು, ತೊಂದರೆ ಏನಿಲ್ಲ. ನಾನು ಬಿಳಿ ಎಳ್ಳಿತ್ತು ಅಂತ ಅದೇ ಹಾಕ್ತಿದ್ದೀನಿ. ಬಿಳಿ ಎಳ್ಳು ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಕಲರು ಅಂತ ಅಷ್ಟೇ. ಕರಿ ಎಳ್ಳು ಹಾಕಿದ್ರೆ ಕಪ್ಪಗೆ ಕಾಣಿಸುತ್ತೆ ಅಂತ ಹಾಕಲ್ಲ. ಇದ್ರೆ ತಿನ್ನೋದಕ್ಕೆ ಹಾಕೋಬೋದು, ಕೊಡೋರ್ಗಾದ್ರೆ ನೀವು ಬಿಳಿ ಎಳ್ಳನ್ನೇ ಯೂಸ್ ಮಾಡ್ಕೋಬೋದು. ನೋಡಿ, ಇದನ್ನು ಹಾಕೋತಾ ಇದ್ದೀನಿ. ನಾನು ಹೇಳ್ದಂಗೆ ಇದು ಅಷ್ಟೇ ಇಷ್ಟು ಅಂತ ಏನಿಲ್ಲ. ಇವಾಗ ಮತ್ತೆ ಹುರ್ಗಡ್ಲೆ ಬಿಸಿ ಇದ್ರಲ್ಲೇ ಇಟ್ಟಿದ್ನಲ್ಲ ಬಾಣ್ಲಿಲಿ, ಚೆನ್ನಾಗಿದಾಗಿದೆ. ಇದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಅದಕ್ಕೆ ನಾನು ಆಲ್ರೆಡಿ ಈ ಥರ ತಗೊಂಬಂದಿದ್ದೀನಿ ಆಲ್ರೆಡಿ. ಎಷ್ಟು, ಎರಡು ಮೂವತ್ತು ರೂಪಾಯಾ, ಎರಡು ಸೇರಿ ಮೂವತ್ತು ರೂಪಾಯಿ, ಹತ್ತತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಹಾಗಾಗಿ ತಂದ್ಬಿಟ್ರೆ ನೀವು ಇದನ್ನೇ ಮಿಕ್ಸ್ ಮಾಡಿಕೊಂಡು ಹಾಕೋಬೋದು, ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇದು ಗುಂಡು ಗುಂಡಿಗಿರುತ್ತಲ್ಲ, ಹ್ಮ್ ಅಂದ್ರೆ ಒಳಗಡೆ ಕಡಲೆಕಾಯಿ ಬೀಜನ ಏನೋ ಹಾಕಿರ್ತಾರೆ ನೋಡಿ. ಈ ರೀತಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು, ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ರೆಡಿ ಆಗುತ್ತೆ ನೋಡಿ. ಈ ರೀತಿ ಮನೇಲೆ ನೀವು ರೆಡಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಇವೆರಡು ತಂದ್ಬಿಟ್ರೆ ಮಾಮೂಲಿ ಇವು ಕಡಲೆಕಾಯಿ ಬೀಜ ಹುರ್ಗಡ್ಲೆಲ್ಲ ಇರುತ್ತೆ. ಈಗ ನೋಡಿ ಮನೇಲೆ ಮಾಡಿದ್ರೆ ಎಷ್ಟು ಆಗುತ್ತಿದೆ, ಎಷ್ಟು ಪ್ಯಾಕ್ ಮಾಡ್ಬೋದು ಗೊತ್ತಾ ಇದನ್ನ ನೀವು ಮಾಡ್ತೀನಿ ಅಂದ್ರೆ. ಈ ರೀತಿ ಇನ್ನೊಂದು ಸ್ವಲ್ಪ ಅಗಲ ಪಾತ್ರೆಗೆ ಹಾಕೋತೀನಿ, ಯಾಕೋ ಚಿಕ್ಕದು ಕಲ್ಸಕ್ಕಾಗ್ತಾ ಇಲ್ಲ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ ಆಗಿ. ಇಷ್ಟೇ. ಇವಾಗ ಇದನ್ನ ಬೇಕಂದ್ರೆ ನೀವು ಪ್ಯಾಕ್ ಮಾಡ್ತೀನಿ ಅಂದ್ರೆ ಒಂದಷ್ಟು ಕವರ್ ಆಗುತ್ತೆ ಫ್ರೆಂಡ್ಸ್. ಮಾಡ್ಕೊಂಡು ನೀವು ಕೊಡೋರ್ಗೆ ಕೊಡ್ಬೋದು. ನಿಮ್ಗೆ ಅದೇ ಇದು ಕಾಯಿ ತರ ಕಾಣಿಸುತ್ತೆ ಅನ್ನೋದಾದ್ರೆ ನಾನು ಹೇಳ್ದಂಗೆ ಇದನ್ನ ತುರಿಯೋದ್ರಲ್ಲಿ ತುರಿದು ಬಿಟ್ರೆ ಈ ತರ ಇದು ಕಾಣಿಸಲ್ಲ. ಅವಾಗ ನಿಮ್ಗೆ ಇಲ್ಲಿ ಕಾಯಿ ಹಾಕಿದ್ದೀರಾ ಅಂತಾನೆ ಗೊತ್ತಾಗಲ್ಲ, ಆ ತರ ಆಗುತ್ತೆ. ಬೇಕು ಅಂದ್ರೆ ನೀವು ಅದು ಆಪ್ಷನಲ್, ನೀವು ಬೇಕು ಅಂದ್ರೆ ಅದು ರೆಡಿ ಮಾಡ್ಕೋಬೋದು. ಇಲ್ಲ ಅಂದ್ರೆ ಪರವಾಗಿಲ್ಲ ನೋಡಿ. ಇದು ಇದ್ರೆ ಏನೋ ಅಷ್ಟು ಇದಾಗೇನಿಲ್ಲ, ತಿನ್ನೋದೇ ಅಲ್ವಾ ಅದನ್ನು, ಹಂಗಾಗಿ ಏನೂ ಆಗಲ್ಲ. ಅದೇ ಸ್ವಲ್ಪ ಕಲರ್ ಹಂಗೆ ಕಾಣಿಸ್ಬಾರ್ದು ಅನ್ನೋರು ಅವಾಯ್ಡ್ ಮಾಡ್ಕೋಬೋದು. ಈ ತರ ಮನೇಲೆ ಟ್ರೈ ಮಾಡಿ ಫ್ರೆಂಡ್ಸ್. ಎಳ್ಳು ಬೆಲ್ಲ ರೆಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಮಾಡ್ಕೊಂತೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್ ಅಡ್ವಾನ್ಸ್ ಆಗಿ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ನೋಡಿ ಈ ತರ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್.